ಅದಕ್ಕೆ ಇರ್ಲಿ, ನಗು ನಗುತ್ತಾನಲ್ಲಿ ಸವಿ ನುಡಿಯೇ ಕಲಿ ಅಂತ ಹೇಳ್ತಾರೆ. ಯಾವತ್ತು ಅಳ್ಕೋತ ಕೂತಿದ್ರೆ ಯಾರು ಅದ್ರ ಕಡೆ ಲಕ್ಷ್ಯ ಕೊಡಲ್ಲ. ಯಾಕೆ ನಾವು ಯಾವತ್ತೂ ದಿನ ಅಳ್ಕೋತಿರ್ತೀವಿ. ಅದೇ ನಕ್ಕೋತಿದ್ರಿ ಅಂದ್ರೆ ಎಲ್ಲ ನಾಲ್ಕು ಗೆಳೆಯರಾಗ್ತಾರ, ನಾಲ್ಕು ಗೆಳೆಯರ ಸಂಘ ಹೆಚ್ಚಾಗ್ತೈತಿ, ಪರಿವಾರ ಹೆಚ್ಚಾಗ್ತೈತಿ. ಹಿಂಗ ಏನಾಯ್ತು, ಅಜ್ಜ ಮಗಗೆ ಸಾಲಿ ಕಲಿಸಿದ್ದ. ಸಾಲಿ ಕಲ್ಸ ನಾವು ಕಲೆಕ್ಟರ್ ಆಗಿದ್ದ ಸಿಟಿಯಾಗ, ನೋಡಿ ಬರ್ಬೇಕಂತೇಳಿ ಮುತ್ಯ ಹೋದ. ಹೋಗಾನ ಹೋಗಾನ ಒಂದು ಹುಡುಗಿ ಬತ್ತು, ನೀರ್ ತೊಗೊಂಬಂದ್ರು ಕಾಲ್ ತಕೊಳಕ. ಆಯ್ತವ, ನಾ ಕಾಲ್ ತಕೋತು, ನಿನ್ನ ಹೆಸರೇನ? ನಂದ. ನಿಂದ ಹೆಸರು ಹೇಳಿ ಅವ. ನಂದ ಅಂದ. ಮುದುಕಕ್ಕೆ ಸಿಟ್ಟು ಬಂತು. ತಿಳಿದಿಲ್ಲ ಇವಾಗ. ಅವ್ರೋ ಬಂದಳ, ನಂದಾರಿ, ನಿಂದ ಯಾರು ಕೇಳ್ಯಾರ? ಆ ಹುಡುಗಿ ಹೆಸರ, ಆ ಹುಡುಗಿ ಹೆಸರೇ ನಂದಾ. ಗಾಬರಿ ಆಯ್ತು ಮುದುಕ. ಇರಲ್ಲ ಯಾಕಂತ ಹೇಳಿ ಒಳಗೆ ಹೋಗಿ ಕೂತ. ಮಗಳು ತಗೊಂಬಂದ ನಾಷ್ಟ, ಅಜ್ಜ ನಾಷ್ಟ ತಗೊಂಡು ಬಂದ. ಬಂದ್ರುಪ್ಲೆ, ಆಯ್ತಪ್ಪ ನಾ ತಿಂತೀನಿ, ನಿನ್ನ ಹೆಸರೇನು? ನಿತಿನ್. ನಾ ತಿಂತೀನೋ, ನಿನ್ನ ಹೆಸರೇನು? ನಿತಿನ್. ಅವರ ಮತ್ತೆ ಅವರಪ್ಪ ಅಂತ ಹೇಳ್ದ, ನಿಂದು ಕೇಳಿಲ್ಲ ಹುಡುಗ, ಆ ಹುಡುಗನ ಹೆಸರು ನಿತಿನ.
ನಿತಿನ್.
ಅವ್ವ ಅಂತದ ಮುದುಕ. ಯಾಕಿದ್ರೆ ಇರೋಲ್ಲ ಯಾಕಂತ ಹೇಳಿ ಹಿಂಗ ಚಮಚಿ ತಗೊಂಡು ಬಾಯಾಗ ಹಾಕೋಬೇಕಂತಿದ್ದ, ಬೇಕು ಟಣ್ಣ ಜಿಗಿತು.
ನೀ ತಿನ್ನಲ್ಲ, ನಿತಿನ್.
ಹುಷಾಂದವ. ಯಾಕ್ರಿ ಅಜ್ಜ ನನ್ ಕರೆದಿರಿ? ಮತ್ತೊಂದು ಹುಡುಗಿ ಬತ್ತಲ್ಲಿ, ಇವ ನಿನ್ನೇನು ಕರೆದಾರ ಮತ್ತೆ ಹುಷಾ ಅಂದ್ರಲ್ಲೇ, ಆಕೆ ಹೆಸರು ಹುಷಾ ಇತ್ತು. ಇಲ್ಲೇನ್ ನಮ್ಮ ಬಳೆ ಆಗೋ ಗಾಮಲ್ಲ ಆಗುದಿಲ್ಲ, ಇದೇನ್ ಸರಿ ಅಲ್ಲ ಹೇಳಿ ಮುದುಕ ಏನು ಬಗಲಾಗ ಪಟಕ ಹಿಡ್ಕೊಂಡ ಆಯ್ ಸಿಗು ತನಕ ಬಿಡ್ಲಿಲ್ಲ, ಹೋಗೇ ಬಿಟ್ಟ ಊರಿಗೆ. ಹಿಂಗ ವಿಷಯಗಳ ಕಡೆ ಹೋದ್ ಬರಬೇಡ್ರಿ. ನಗು ನಗುತ್ತನಲ್ಲಿ ಸವಿ ನುಡಿಯೇ ಕಲಿ. ಅದ್ರಾಗ ಕಾನ್ವೆಂಟ್ ಸ್ಕೂಲ್ ಒಂದು ಹುಚ್ಚ ಹಿಡಿದ್ಬಿಟ್ಟೈತ್ರಿ ನಮ್ಮ ಏರಿಯಾದಾಗ. ಏನವ್ರ ಸೂಟ, ಏನವ್ರ ಬೂಟ, ಏನವ್ರ ಬ್ಯಾಗ ನೋಡಿದ್ರು ಆತ ಬಾಯ್ ತೆರ್ಕೊಂಡಿದ್ರ ಅವ್ರು. ನಾವು ಏನೂ ಇಲ್ಲ ಅಲ್ಲಿ. ನಮ್ಮ ಕಾಗನೇ ಬಂದಾವ, ನಾಲ್ಕೈದು ಹುಡುಗರು ಬಂದಾವ, ಎರಡರ ಬಗ್ಗೆ ಬರಂಗಿಲ್ಲ. ಕೂಡ್ಸು ಕಳಿಲಿ ಯಾಕೆ ಬರಂಗಿಲ್ಲ? ಆಯ್ತು, ಅವ್ರು ಚಲೋ ನಾವು ಚಲೋ. ಬರೇ ಈಗಿನ ಕಾಲ ಬಣ್ಣಕ್ಕ ಬೆರಗಾಗಕತ್ತೈತಿ. ಒರಿಜಿನಲ್ ಇರೋದು ಪ್ರೈಮರಿ ಸ್ಕೂಲ್ನ್ಯಾಗ, ಕಾಮನ್ ಸೆನ್ಸ್ ಇರೋದು ಇಲ್ಲಿ. ನಮ್ಮ ಸೈನ್ಸ್ ಟೀಚರ್ ಕೇಳಿದ್ರು, ಸೈನ್ಸ್ ಟೀಚರ್ ಕ್ವಶನ್ ಕೇಳಿದ್ರು, ಪಾದರಸವೆಂದರೇನು ಹೇಳಿದ್ರಿ, ಸೈನ್ಸ್ ಪ್ರಕಾರ ಹೇಳುದು. ಅದ್ರಾಗ ಗುರುನಿಂಗಂತೂ ಬಾಳ ಕೆಟ್ಟಿದ್ದ, ಅಲ್ಲಿ ಕೂತ ನೋಡಿಂದ. ಏನ್ ಸರಳ ಕ್ವಶನ್ ಕೇಳ್ತೀರಿ ಸರ್? ಪಾದವನ್ನು ನೀರಿನಲ್ಲಿ ಎದ್ದಿ ಕುಡಿಯುವುದಕ್ಕೆ ಪಾದರಸ ಎನ್ನುತ್ತಾರೆ. ಇದು ನಮ್ಮ ಪ್ರೈಮರಿ ಒಳಗೆ ಸಿಗ್ತೈತ್ರಿ ಕಾಮನ್ ಸೆನ್ಸ್ ಬಾಳ. ಅಲ್ಲಿ ಬರೇ A for apple, B for ಬಿಳಿ ಆಪಲ್, ಸಿ ಫಾರ್ ಚಿಕ್ಕ ಆಪಲ್ ಕೇಳೋದು.
What is your name? My name is Shankar. ನಮ್ಮ ಪ್ರೈಮರಿ ಬಂದು ಕೇಳಿ, ಏನು ನಿನ್ನ ಹೆಸರು? ಅದೇನ್ ಮಾಡೋ ನೀ ತಗೊಂಡು ಕ್ವಶನ್ ಮಾಡೋ ತಾಕತ್ತೈತಿ ನಮ್ಮಲ್ಲಿ. ಭಯಪಟ್ಟು ಮಾಡೋರಲ್ಲ ನಾವು, ಕಾಮನ್ ಸೆನ್ಸ್ ಬಹಳ. ಇರ್ಲಿಪ್ಪ, ಶಾನೆ ಅಂದ್ರು. ಮೂಲ ವಸ್ತು ಎಂದರೇನು ಅಂತ ಕೇಳಿದ್ರು. ಎಲ್ಲರೂ ಹೇಳಿದ್ರು ಸೈನ್ಸ್ ಪ್ರಕಾರ. ಮತ್ತ ನಮ್ಮ ಗುರುನಿಂದ ಕಾಯ್ಕಿದ್ದಿದ್ದೆ, ಮೂಲೆಯಲ್ಲಿರುವ ವಸ್ತುವಿಗೆ ಮೂಲ ವಸ್ತು ಎನ್ನುತ್ತಾರೆ.
ನೋಡೋಣ್ರಿ, ಮತ್ತು 10 ಮಿನಿಟ್ ತಡ್ರಿ, ಹಚ್ತೀನಿ ನಿಮ್ಗೆ.
ಆಯಿಂದ ಸೈನ್ಸ್ ಟೀಚರ್ ಹುಚ್ಚಿಡಿ.
ಅಲ್ಲಿ ಶಾಲ್ಯಾಗ ಎಲ್ಲ ಮಾತಾಡ್ತೀನಿ, ಏನೇನದ ಏನು ಪರಿಸ್ಥಿತಿ ತಿಳ್ಕೊಂಡು ನಿಮ್ಗೆ ಹಚ್ತೀನಿ.
ಮತ್ತೊಂದು ಕ್ವಶನ್ ಕೇಳೋರು ನೋಡ್ಬೇಕು, ಇದಕ್ಕೆ ಹುಡುಗರು ಸರಳ ಉತ್ತರ ಕೊಡ್ತಾವ.
ಇರೋದು ಎರಡು ಏರಿಯಾ ಒಂದೇ ಸಾಲಿ ಅದ, ನೋಡೋಣ, ಹೇಳ್ತೀನಿ, ಹಚ್ತೀನಿ ನಿಮ್ಗೆ.
ಏನ್ರಿ ಸೈಕ್ಲೋನ್ ಎಂದರೇನು? ಮಳಿ ಬರೋದು ಅದು ಇದು ಏನೋ ಸೈನ್ಸ್ ಪ್ರಕಾರ ಐತಿ.
ठीक है, ठीक ठीक है.
ನಮ್ಮ ಗುರುನಿಂಗ್ ಭಾಳ ಕೆಟ್ಟ. ಸರ್ ಎದ್ದು ನಿಂತ, ಯಾಕೋ ಸೈಕಲ್ಲಿನ ಮೇಲೆ ಲೋನು ತೆಗೆಯುವುದಕ್ಕೆ ಸೈಕ್ಲೋನ್ ಎನ್ನುತ್ತಾರೆ. ಆಯಿಂದ ಅವ್ರು ಕನ್ನಡ ಟೀಚರ್ ಕೇಳಿದ್ರು, ಕಾಲಗಳ ಬದಲು ಕೇಳಿದ್ರು. ಕಾಲಗಳು ಗೊತ್ತದಲ್ಲ ನಿಮಗೆ, ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ. ಅವಾಗ ಸರ್ ಕೇಳಿದ್ರು, ರಾಮನು ಗಿಡದ ಮೇಲಿಂದ ಬಿದ್ದನು, ಇದು ಯಾವ ಕಾಲ? ಎಲ್ಲರೂ ಹೇಳಂಗ ಹೇಳಿದ್ರು. ಮತ್ತೆ ಗುರುನಿಗೆ ಇದ್ದವನೇ ಬಿಡವ ಇಲ್ಲ ಅವ. ರಾಮನು ಗಿಡದ ಮೇಲಿಂದ ಬಿದ್ದನು, ಅವಾಗ ಕೆಡಗಲ್ರಿ, ನಾವೇನ್ ಮಾಡೋಣ ಅದಕ್ಕೆ?
ಎಡಗಾಲ.
ಅಕಬರ ರಾಜನು ರಸ್ತೆ ಎರಡು ಬದಿಗಳಿಗೆ ಗಿಡಗಳನ್ನು ನೆಟ್ಟನು ಏಕೆ? ಯಾರಿಗೂ ಹೇಳಕ್ ಬರಲಿಲ್ಲ. ಗುರುನಿಂಗ್ ತಯಾರೇ. ರಸ್ತೆ ಎರಡು ಬದಿಗೆ ನಡೆದರೆ ನಡಬಾರಕ ನಟ್ಟರೆ ನಡುವೆ ನೆಟ್ಟರೆ ಗಾಡಿಗಳಿಗೆ ಹಾಯಲು ಬರುವುದಿಲ್ಲ, ಅದಕ್ಕೆ ಎರಡು ಬದಿಗೆ ನೆಡುತ್ತಾರೆ. ಇಂಥವೇ ಕ್ವಶನ್ ಬರೀ ಅವನು. ಅದಕ್ಕೆ ಟೈಮ್ is very short. 5 ನಿಮಿಷ ಟೈಮ್ ಕೊಟ್ಟಿದ್ರು ಅಂದ್ರೆ ಹೆಚ್ಚೆ ಮಾತಾಡ್ದಂಗೆ ಆಯ್ತು. ಮತ್ತೆ ಟೈಮ್ ಸಿಕ್ಕ ಕೂಡುನು. ಒಳ್ಳೆ ಅಭ್ಯಾಸ ಮಾಡ್ರಿ. ಹೆಂಗ ತಂದೆ ತಾಯಿ ಅಪೇಕ್ಷೆ ಪಡ್ತಾರಲ್ಲ ಹಂಗ ನಿಮ್ಮ ಗುರುಗಳು ತಂದೆ ತಾಯಿ ಸ್ವರೂಪಿ ಅದಾರ. ತವರು ಮನೆಗೂ ಗಂಡನ ಮನೆಗೂ ಅಂದ್ರೆ ಈ ಪ್ರೈಮರಿ ಸ್ಕೂಲಿಗೂ ಹೈಸ್ಕೂಲ್ನಲ್ಲಿ ನೀವು ಹೆಸರು ತಗೊಂಡ್ಬರ್ತೀರಿ ಅಂತ ಹೇಳಿ ತಿಳ್ಕೊಂಡು ನಿಮಗೆಲ್ಲರಿಗೆ ಮುಂದಿನ ವಿದ್ಯಾಭ್ಯಾಸ ಚಲೋ ಆಗ್ಲಿ, ಸರಸ್ವತಿ ಒಲೀಲಿ, ಒಳ್ಳೆ ಒಳ್ಳೆಯ ನಾಗರಿಕರಾಗ್ರಿ. ಎಲ್ಲರೂ ಕೇಳ್ತಾರೆ, ಏನಾಗ್ಬೇಕತ್ತೀಯ ನೀನು? ಡಾಕ್ಟರ್ ಆಗ್ಬೇಕು, ಅದನ್ನ ಆಗ್ಬೇಕು, ಇದನ್ನ ಆಗ್ಬೇಕಂತ ಹೇಳ್ತಾರೆ. ಸರಿ, ಗುರುನಿಂಗ್ ಅಂತ ಕ್ವಶನ್ ಅಲ್ಲ ಸರ, ಮೊದಲು ನಮ್ಮ ಮನುಷ್ಯ ಆಗ್ತಾನ. ಮನುಷ್ಯ ಅಂದ್ರೆ ಏನಂತ ತಿಳ್ಕೊಂಡ್ರಿ ನೀವು? ಒಳ್ಳೆಯ ನುಡಿ, ಒಳ್ಳೆಯ ಸಂಸ್ಕಾರ, ಸತ್ಯವನ್ನೇ ಮಾತನಾಡೋದು, ಇದು ಎಲ್ಲಕ್ಕಿಂತ ಒಳ್ಳೆಯದು. ಇರಲಿ, ಇಲ್ಲಿ ನನ್ನ ಎರಡು ಮಾತುಗಳನ್ನು ಮುಗಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ.